ಓಕೆ, ಅಲ್ಲಲ್ಲ, ನಾನು ನಾನು ಮೊದ ಮೊದಲ ಸಿದ್ದರಾಮಯ್ಯನವರು ಮೊದಲ ಅವಧಿಗೂ ಈ ಅವಧಿಗೂ ಕಂಪ್ಯಾರಿಸನ್ ಯಾಕೆ ಕೇಳಿದೆ ಅಂದರೆ, ಸಿದ್ದರಾಮಯ್ಯನವರು ಮೊದಲ ಅವಧಿಯಲ್ಲಿ ವಾಸ್ ಆಲ್ ಪವರ್ಫುಲ್.
ಐವತ್ತೊಂದು ಸಾವಿರದ ಮುನ್ನೂರ ಮೂವತ್ತೊಂಬತ್ತು ಕೋಟಿ.
ಅವ್ರಿಗೆ ಮುಖ್ಯಮಂತ್ರಿ ಸ್ಥಾನವನ್ನು ಕ್ಲೇಮ್ ಮಾಡುವಂಥ ಡಿ ಕೆ ಶಿವಕುಮಾರ್ ಅವರು ಅವಾಗಿರಲಿಲ್ಲ, ಅವ್ರನ್ನ ಕ್ಯಾಬಿನೆಟ್ಟಿಗೂ ಆದಷ್ಟು ಬೇಗ ತೆಗೆದುಕೊಳ್ಳಲಿಲ್ಲ, ಚಾಲೆಂಜ್ ಆಗಬಹುದಾಗಿದ್ದಂಥ ಪರಮೇಶ್ವರ್ ಅವರು ಇರಲಿಲ್ಲ. He was all powerful sir, ಸಂಪೂರ್ಣವಾಗಿ ಸರ್ಕಾರದ ಮೇಲೆ ಹಿಡಿತವನ್ನು ಹೊಂದಿದ್ದರು. ಆದರೆ ಈ ಅವಧಿ ಒಂದು ಮುಖ್ಯಮಂತ್ರಿ ಸ್ಥಾನದ ಮೇಲೆ ಕ್ಲೇಮ್ ಮಾಡ್ತಾ ಇರುವ ಡಿ ಕೆ ಶಿವಕುಮಾರ್ ಅವರಿದ್ದಾರೆ, ಸಿದ್ದರಾಮಯ್ಯನವರ ಮೇಲೆ ಮೂಡ ಹಗರಣದ ಪರ್ಸನಲ್ ಆರೋಪ, ಇದೆಲ್ಲವನ್ನು ನೋಡಿದಾಗ, ಸರ್ಕಾರದ ಮೇಲೆ ಬ್ಯಾಕ್ ಟು ಬ್ಯಾಕ್ ಬಂದಂಥ ಭ್ರಷ್ಟಾಚಾರದ ಆರೋಪಗಳು, ಇದೆಲ್ಲವನ್ನು ನೋಡಿದಾಗ ಮೊದಲನೇ ಅವಧಿಗೂ ಎರಡನೇ ಅವಧಿಗೂ ಸಿದ್ದರಾಮಯ್ಯನವರು ವೀಕ್ ಅನ್ನಿಸ್ತಿಲ್ವಾ?
ಒಂದು ಎರಡು ಚರ್ಚೆಗಳನ್ನ ಎತ್ತಿದ್ದೀರ. ಒಂದು ಪಾರ್ಟಿ ಇಂಟರ್ನಲ್ ವಿಷಯಗಳನ್ನ ತಾವು ಎತ್ತಿದ್ದೀರಾ, ಎರಡನೇದು ಸಿದ್ದರಾಮಯ್ಯ ಬಂದ ಮೇಲೆ ಬಂದಿರತಕ್ಕಂಥ ರಾಜಕೀಯ ಆರೋಪಗಳ ಬಗ್ಗೆ ಚರ್ಚೆ ಮಾಡಿದ್ದೀರಾ.
ಇಂಟರ್ನಲ್ ಇಂಟರ್ನಲ್ ಅಫ್ಕೋರ್ಸ್, ಹೌದು ಹೌದು, ಪರ್ಸನಲ್ ಆರೋಪ. ಹ್ಞೂ ಹ್ಞೂ
ಫಸ್ಟ್ ನಾನು ಇಂಟರ್ನಲ್ ಪಾರ್ಟಿ ಇಂಟರ್ನಲ್ ವಿಷಯಕ್ಕೆ ಬರ್ತೀನಿ. ನಾನು ಪಾರ್ಟಿನಲ್ಲಿ ಸಿದ್ದರಾಮಯ್ಯವರಿಗೆ ಒಂದು ಪ್ಯಾರಲಲ್ ಫೋರ್ಸ್ ಆಗುವಂಥ ಪ್ರಯತ್ನಗಳು ಅಥವಾ ಹೇಳಿಕೆಗಳು ಬರ್ತಾ ಇದೆ ಅನ್ನೋದನ್ನ ನಾನು ನಿರಾಕರಣೆ ಮಾಡೋಕ್ಕೆ ಹೋಗೋದಿಲ್ಲ. ಅದು ನಿ ನೋ ನೋ ಇಲ್ಲ ಇಲ್ಲ ಅದನ್ನು ಹೇಳ್ತೀನಿ.
ನಿರಾಕರಣೆ ಮಾಡೋಕ್ಕಾರ ಹೆಂಗಾಗುತ್ತೆ, ಇದು ಪಬ್ಲಿಕಲ್ಲಿರೋದು.
ನಾನು ನಿಮ್ಮ ಮಾಧ್ಯಮದಲ್ಲೇ ಇದೇ ವೇದಿಕೆಯಲ್ಲಿ ಸಾಕಷ್ಟು ಸಲ ಚರ್ಚೆ ಮಾಡಿದ್ದೇನೆ.
ಓಕೆ, ಹ್ಞೂ
ಸನ್ಮಾನ್ಯ ಮೊದಲನೇ ಮುಖ್ಯಮಂತ್ರಿ ಕೆ ಸಿ ರೆಡ್ಡಿರವ್ರನ್ನ ಹೊರತುಪಡಿಸಿದ್ರೆ ಕೆಂಗಲ್ ಹನುಮಂತಯ್ಯರವರ ಕಾಲದಿಂದ ಇಲ್ಲಿವರೆಗೆ ಕಾಂಗ್ರೆಸ್ನಲ್ಲಿ ಯಾರೇ ಮುಖ್ಯಮಂತ್ರಿ ಆದರೂ ಸಹ, ಇನ್ಕ್ಲೂಡಿಂಗ್ ದೇವರಾಜ್ ಅರಸು, ಈ ಥರದ ಪ್ಯಾರಲಲ್ ಇರ್ತಕ್ಕಂಥದ್ದು ಸ್ವಾಭಾವಿಕ. Because Congress party is a national party. ಇಲ್ಲಿ ಸಿದ್ದರಾಮಯ್ಯನವರು ತಾವೇನು ಎರಡು ಸಾವಿರದ ಹದಿಮೂರು ಹದಿನೆಂಟರಲ್ಲಿ ಸ್ವತಂತ್ರರಾಗಿದ್ದು ಅಂತ ಹೇಳ್ತಾ ಇದ್ದಾರೆ, ಅಂದರೆ ಅಧಿಕಾರ ಚಲಾವಣೆ ನಿಟ್ಟಿನಲ್ಲಿ ಆವತ್ತೂ ಸಹ ಹೈಕಮಾಂಡು ಅವ್ರ ಮೇಲೆ, ಅಂದರೆ ಅವ್ರಿಗೆ ಗೈಡ್ಲೈನ್ ಮಾಡೋಂಥ ಗೈಡ್ಲೈನ್ಸ್ ಇಶ್ಯೂ ಮಾಡೋಂಥದ್ದು ಅಥವಾ ಅವ್ರಿಗೆ ಇನ್ಸ್ಟ್ರಕ್ಷನ್ಸ್ ಕೊಡೋಂಥ ಕೆಲಸ ಅವತ್ತು ಮಾಡ್ತಾಯಿತ್ತು, ಇವತ್ತು ಮಾಡ್ತಾ ಇದೆ.
ಓಕೆ, ಹೌದು ಹೌದು,
ಮತ್ತು ಇವತ್ತೇ ನಮಗೆ ಪ್ಲಸ್ ಪಾಯಿಂಟ್ ಅಂದರೆ, ಆವತ್ತು ಕರ್ನಾಟಕದವರು ಎ I C C ಅಧ್ಯಕ್ಷ ಆಗಿರಲಿಲ್ಲ, ಇವತ್ತು ಮಲ್ಲಿಕಾರ್ಜುನ್ ಖರ್ಗೆರವರು ಎ I C C ಅಧ್ಯಕ್ಷ ಆಗಿರೋದ್ರಿಂದ ಸ್ವಲ್ಪ ಇಲ್ಲಿ ಆಡಳಿತ ಸುಸೂತ್ರವಾಗಿ ನಡೀತಾ ಇದೆ.
ಓಕೆ
ನಿಮಗೆ ಮಾಧ್ಯಮಗಳಲ್ಲಿ ಚರ್ಚೆ ಆಗೋ ರೀತಿಯಲ್ಲಿ ಸಿದ್ದರಾಮಯ್ಯನವರಿಗೆ ಪಾರ್ಟಿ ಇಂಟರ್ಫಿಯರೆನ್ಸ್ ಜಾಸ್ತಿ ಇದೆ, ಭಾಳಷ್ಟು ಅಡ್ ಅಡ್ ಅಡೆತಡೆಗಳಿದ್ದಾವೆ ಅಥವಾ ಕ್ಲೈಮ್ ಕೌಂಟರ್ ಕ್ಲೈಮ್ ಮಾಡ್ತಾ ಇದೆ ಅಂತ ಏನೇ ಚರ್ಚೆ ಬರ್ತಾ ಇದ್ರು ಸಹ ನಮಗೆ ಆಂತರಿಕವಾಗಿ ಗೊತ್ತಿರ್ತಕ್ಕಂಥದ್ದು ಆ ಥರ ಬೆಳವಣಿಗೆಗಳು ಇಲ್ಲ.
ಓಕೆ
ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರು of course P C C ಅಧ್ಯಕ್ಷರಾಗಿ ಅವ್ರ ಕ್ಲೈಮು ಅದು ಮಾಡೋಂಥದ್ದು ಬೇರೆ ವಿಚಾರ, ಬಟ್ ಹೊಂದಾಣಿಕೆ ಆಡಳಿತವನ್ನು ಕೊಡ್ತಾ ಇದ್ದಾರೆ. ಏನೇ ವಿಚಾರ ಬಂದರೂ ಸಹ ಇಬ್ಬರು ಕೂತ್ಕೊಂಡು ಮಾತಾಡೋಂಥದ್ದು, ತೀರಾ ಆ ಥರದ ಪರಿಸ್ಥಿತಿ ಬಂದಾಗ ಎ ಸಿ ಸಿ ಅಧ್ಯಕ್ಷ ಮಧ್ಯದಲ್ಲಿ ಬರುವಂಥದ್ದು ಅಥವಾ ಅವ್ರು ಸಲಹೆ ಕೊಡುವಂಥದ್ದು ನಡೀತಾ ಇದೆ.
ಓಕೆ
ಹಾಗಾಗಿ ಮಾಧ್ಯಮಗಳಲ್ಲಿ ಚರ್ಚೆ ಆಗೋ ಮಟ್ಟದಲ್ಲಿ ಆಂತರಿಕವಾಗಿ ಪಕ್ಷದಲ್ಲಿ ಅಂಥ ಬೆಳವಣಿಗೆಗಳು ಇಲ್ಲ. ಅದು ಒಂದು ಕಡೆ. ಪೊಲಿಟಿಕಲ್ ಕ್ಯಾಲ್ಕುಲೇಷನ್ ಅಥವಾ ಪೊಲಿಟಿಕಲ್ ಡಿಫ್ರೆನ್ಸಸ್ ತಾವೇನು ಕೇಳಿದ್ರೆ ಕಾಂಗ್ರೆಸ್ ಪಾರ್ಟಿ ಒಳಗಡೆ ಅದು ಭಾಳ ಸ್ಪಷ್ಟ ಇದೆ, ಆ ಥರದ ಬೆಳವಣಿಗೆಗಳು ಇಲ್ಲ. ಎರಡನೇದು, ಇವತ್ತು ತಾವೇನೋ ಹೇಳ್ತಾ ಇದ್ದೀರಾ ಅವ್ರ ಮೇಲೆ ಆರೋಪ ಬಂತು ಅಂತೇಳಿ, ಇದು ಭಾಳ ನ್ಯಾಚುರಲ್. ಯಾಕೆಂದರೆ not only Siddaramaiah, ಹಿಂದೆ ದೇವರಾಜ ಅರಸುರವರಿಗೆ ಅವರೊಬ್ಬ ಬ್ಯಾಕ್ವರ್ಡ್ ಕ್ಲಾಸ್ ಮುಖ್ಯಮಂತ್ರಿ ಆದಾಗ ಅವ್ರ ಮೇಲೆ ಗ್ರೋವರ್ ಕಮಿಷನ್ ಯಾಕಾಯಿತು, ಅವ್ರ ಮೇಲೆ ಏನೇನು ಆರೋಪಗಳು ತಂದರು, ಯಾವ ರೀತಿ ಅವ್ರನ್ನ ಪದಚ್ಯುತಿ ಮಾಡೋಂಥ ಪ್ರಯತ್ನ ಆಯಿತು, ಪಕ್ಷದ ವಿಚಾರ ಬಿಟ್ಟು ನಾನು ಹೇಳ್ತಾ ಇರ್ತಕ್ಕಂಥದ್ದು ವಿರೋಧ ಪಕ್ಷಗಳ ಲೆವೆಲಲ್ಲಿ ಇದೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಇವತ್ತು ಸಹ ಸಿದ್ದರಾಮಯ್ಯನವ್ರಿಗೆ since he belongs to backward class, ಇವತ್ತೇನು ಮಾಡ್ತಾ ಇದ್ದಾರೆ ಆರೋಪಗಳು, ಇದಕ್ಕಿನ್ನ ದೊಡ್ಡ ಮಟ್ಟದ ಆರೋಪಗಳು ಎರಡು ಸಾವಿರದ ಹದಿಮೂರು ಹದಿನೆಂಟರಲ್ಲೂ ಸಹ ಅವ್ರ ಮೇಲೆ ತೊಗೊಂಬಂದರು. ಒಂದು ರೀಡು ಪ್ರಕರಣ ಇರ್ಬೋದು, ಬಿ ಡಿ ಎನಲ್ಲಿ ಆದಂಥ ರೀಡು ಪ್ರಕರಣದಲ್ಲಿ ಅವ್ರ ಮೇಲೆ ಬಂದಂಥ ಆರೋಪ ಇರ್ಬೋದು, ಮತ್ತು ಒಂದು ವಾಚು, ಇಂಪೋರ್ಟೆಡ್ ವಾಚ್ ಅವರಿಗೆ ಗಿಫ್ಟನ್ನು ಕೊಟ್ಟರು ಅನ್ನೋ ವಿಚಾರದಲ್ಲಿ ಇರ್ಬೋದು, ಅವ್ರ ಮೇಲೆ ಆರೋಪ ತಂದು ಆವತ್ತು ಸಹ ಅವ್ರ ಮೇಲೆ ಮಸಿ ಬಳಿಯಂಥ ಪ್ರಯತ್ನವನ್ನು ಮಾಡಿದ್ರು. ಅದರಲ್ಲಿ ಅವರ ಸಫಲತೆಯನ್ನು ಕಾಣಲಿಲ್ಲ. ಇವತ್ತು ಸಹ ಮೂಡೋದು ಅಷ್ಟೇ ಸ್ಪಷ್ಟವಾಗಿ ಅವ್ರನ್ನ ರಾಜಕೀಯವಾಗಿ ಸಂಚು ಮಾಡಿ ಸಿಗಾಕ್ಸುವಂಥ ಏನೇ ಪ್ರಯತ್ನ ಮಾಡಿದ್ರು ಅದಾಗಲಿಲ್ಲ. ಯಾಕೆಂದರೆ ಅದು ನಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಆ್ಯಸ್ ಎ ಅಡ್ವೊಕೇಟ್ ಹಳೆ ಪ್ರಕರಣನ ಗವರ್ನರ್ ಆಫೀಸಿಗೆ ಕೊಟ್ಟು ನವಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ, not twenty four ನಾನು ಹೇಳ್ತಾ ಇರ್ತಕ್ಕಂಥ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲೇ ಅವ್ರ ಮೇಲೆ ಎಸ್ ಅಲ್ಲ ಒಂದು ಮುಗಿಸ್ತೀನಿ, ಹೇಳ್ತೀನಿ, ಇಲ್ಲ ಎಸ್ ಇಲ್ಲ ಮಧ್ಯದಲ್ಲಿ ನಿಲ್ಲಿಸಿದ್ರೆ ಜನಕ್ಕೆ ರೀಚ್ ಆಗಲ್ಲ.
ಅಲ್ಲ, ಅದು ಅದ್ರ ಬಗ್ಗೆ ಸಾಕಷ್ಟು ಚರ್ಚೆಗಳಾಗಿದ್ದಾವೆ. ನನಗೆ ಅಂದರೆ ಕಂಪ್ಯಾರೇಟಿವ್ಲಿ ಮೊದಲನೇ ಟರ್ಮ್ನಲ್ಲಿ ಸಿದ್ದರಾಮಯ್ಯನವರ ಮೇಲೆ ಇಂಥ ಗಂಭೀರ ಆರೋಪಗಳು ಇರಲಿಲ್ಲ.
ಆವತ್ತು ಎರಡು ಸಾವಿರದ ಹದಿಮೂರು ಹದಿನೆಂಟರಲ್ಲಿ ಏನು ಸಿದ್ದರಾಮಯ್ಯನವರೊಬ್ಬ ಹಿಂದುಳಿದ ವರ್ಗದ ಮುಖ್ಯಮಂತ್ರಿ ಅಂತೇಳಿ ಅವರ ಮೇಲೆ ಮಸಿ ಬಳಿಯಂಥ ಪ್ರಯತ್ನವನ್ನು ಮಾಡಿದ್ರು, ಅದೇ ಶಕ್ತಿಗಳು, ಅದೇ ವ್ಯಕ್ತಿಗಳು, ಅದೇ ಪಕ್ಷಗಳು ಇವತ್ತು ಸಹ ಅವ್ರ ಮೇಲೆ ಅಂಥ ಪ್ರಯತ್ನವನ್ನು ಮಾಡಿದ್ರು.
Okay, yes,
ಹಾಗಾಗಿ ಇವೆಲ್ಲವನ್ನು ದಾಟಿ ಸಿದ್ದರಾಮಯ್ಯ ಆಚೆ ಬಂದಿದ್ದಾರೆ. ಇವತ್ತು ಅವರು ಒಂದು ಏನು ಇವತ್ತು ಎರಡು ವರ್ಷದ ಒಂದು ಸರ್ಕಾರಿ ಕಾರ್ಯಕ್ರಮ ಇವತ್ತು ಹೊಸಪೇಟೆಯಲ್ಲಿ ಆಗಿದೆ. It is not a party programme, it is a government programme. ಇವತ್ತು ಎರಡು ವರ್ಷದ ಆ ಸಮಾವೇಶದಲ್ಲಿ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆರವರ ಸಮ್ಮುಖದಲ್ಲಿ, ರಾಜ ರಾಹುಲ್ ಗಾಂಧಿರವರ ಸಮ್ಮುಖದಲ್ಲಿ ಸ್ಪಷ್ಟ ಸಂದೇಶವನ್ನು ಕೊಟ್ಟಿದ್ದಾರೆ. ಮತ್ತು ನಾವೇನು ಕಮಿಟೆಡ್ ಇದ್ದೀವಿ ನಮ್ಮ ಪ್ರಣಾಳಿಕೆಯಲ್ಲಿ ಈ ರಾಜ್ಯದ ಪ್ರಗತಿಯ ಪಥದ ಒಂದು ರಾಜ್ಯದ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಪಕ್ಷ ಏನು ಕಮಿಟ್ಮೆಂಟ್ ಇಟ್ಕೊಂಡಿದೆ, ಆ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯ ಇರ್ಬೋದು, ಡಿ ಕೆ ಶಿವಕುಮಾರ್ ಇರ್ಬೋದು, ಕಾಂಗ್ರೆಸ್ ಸರ್ಕಾರ ಇರ್ಬೋದು ಹೋಗ್ತಾ ಇದೆ.
okay,
ನಮ್ಮ ಪ್ರಣಾಳಿಕೆಗೆ ಅನುಗುಣವಾಗಿ ಸರ್ಕಾರವನ್ನು ನಡೆಸ್ತೇವೆ.
yes, Ravikumar.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.